ಗೆದ್ದೇ ಗೆಲ್ಲುವ ಛಲದೊಂದಿಗೆ ಎದುರಾಳಿಗಳ ವಿರುದ್ಧ ತೊಡೆ ತಟ್ಟಿ ಮದಗಜಗಳಂತೆ ಗುದ್ದಾಡಿ ಪ್ರತಿ ಸ್ಪರ್ಧಿಗಳನ್ನ ಹಿಂದಿಕ್ಕಿ ಕೆಸರು ಗದ್ದೆಯಲ್ಲಿ ಎದ್ದು ಬಿದ್ದು ಕೆಚ್ಚೆದೆಯಿಂದ ಹೋರಾಡಿ ಗೆಲುವಿನ ನಗೆ ಬೀರಲು ನೀವು ರೆಡಿನಾ? ರಾಜ್ಯಾದ್ಯಂತ ಇಂಪ್ಯಾಕ್ಟ್ ಮಾಡಿರೋ ಪಬ್ಲಿಕ್ ಇಂಪ್ಯಾಕ್ಟ್ ಸಿದ್ಧಗೊಳಿಸಿದೆ ರಣ-ರೋಚಕ ವೇದಿಕೆ. ಇದೇ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಪೂಚಂತೆ ತವರಾದ ಮೂಡಿಗೆರೆಯಲ್ಲಿ. ಬನ್ನಿ, ಭೂಮಿ ತಾಯ ಮಡಿಲಲ್ಲಿ ಮಿಂದೇಳೋಣ.
ಈ ಮಲೆನಾಡು ಹಬ್ಬವಾಗಿ ಮಾಡೋದಕ್ಕೆ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಒಂದು ಒಳ್ಳೆ ಕಾರ್ಯಕ್ರಮನ ಹಮ್ಮಿಕೊಂಡಿದೆ.
ಇದರ ಎಕ್ಸ್ಪೀರಿಯನ್ಸ್ನ ಪಡಿಬೇಕು ಅಂತ ನಾನು ಕೇಳ್ತೀನಿ.
ಅದು ಯಶಸ್ವಿ ಆಗಲಿ ಅಂತ ಹೇಳ್ತಾ ಅವರಿಗೆ ತುಂಬ ಹೃದಯದ ಧನ್ಯವಾದ.
ಈ ಕಾರ್ಯಕ್ರಮನ ಯಶಸ್ವಿ ಆಗಲಿ ಅಂತ ನಾನು ಶುಭ ಕೋರ್ತಾ ಇದ್ದೀನಿ.